Hello friends, welcome back to my YouTube channel. ಇವತ್ತು ಹಬ್ಬದ ಹಿಂದಿನ ತಯಾರಿ ಕೂಡ ತಿಂಡಿ ಮಾಡೋದು ಅದನ್ನು ಎಲ್ಲ ವಿಡಿಯೋ ಮಾಡಿಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಆಚೆಗಡೆ ಸೌಂಡ್ ಇದೆ, ಅಡ್ಜಸ್ಟ್ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ. ಏನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಕತ್ತು ಸೌಂಡು ಗೈಸ್, ನಮ್ಮ ಮನೆ ಹತ್ರ ಮೇನ್ ರೋಡ್ ಪಕ್ಕದಾಗಿರೋದಕ್ಕೆ ಕತ್ತು ಸೌಂಡು ಅಡ್ಜಸ್ಟ್ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ. ಇದೆಲ್ಲ ನಮ್ಮ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಅಷ್ಟೊತ್ತಿಗೆ ಕಮೆಂಟ್ಗೆಲ್ಲ ಉತ್ತರ ಕೊಡು ಅಂತ ಹೇಳೋರೆ. ಯಾವಾಗೋ ಮಾಡಿರೋ ವಿಡಿಯೋಗೆ ನಾನೇ ಸುಮ್ಮನಾಗಿದ್ದೀನಿ, ನಾನು ಅವ್ರ ಬಗ್ಗೆ ಮಾತಾಡೋದು ಬೇಡ ಏನಕ್ಕೆ ಅಂತ ನಾನೇ ಸುಮ್ಮನಾಗಿದ್ದೀನಿ. ಅದನ್ನ ಬಿಟ್ಟು ಬಂದು ವ್ಲಾಗಲ್ಲೆಲ್ಲ ಕಮೆಂಟ್ ಮಾಡ್ತಿದ್ದೀರಾ ಏನಕ್ಕೆ? ನಾನೇ ಸುಮ್ಮನಾಗಿದ್ದೀನಿ ತಾನೇ, ನೀವೇನಕ್ಕೆ ಕೆದಕೊಂಡು ಕೆದ್ಕೊಂಡು ಏನಕ್ಕೆ ಬರ್ತಾ ಇದ್ದೀರಾ ಕಮೆಂಟ್ ಮಾಡ್ತಿರೋದು ಅಂತ ಯಾರು ಕಮೆಂಟ್ ಮಾಡೋರೆ ಅದನ್ನು ಓದ್ತೀನಿ, ಕೇಳಿಸ್ಕೊಳ್ರಿ. ಶೀತಲ ಅಂತ ಯಾರೋ ನಿನ್ನೆ ಕಮೆಂಟ್ ಮಾಡೋರು ವ್ಲಾಗಿಗೆ, ವ್ಲಾಗ್ ಹಾಕಲೇ ಒಂದು ಹದಿನೈದು ಇಪ್ಪತ್ತು ದಿವಸ ಒಂದು ಮಂತ್ ಆಗಿರ್ಬೇಕು ಅನ್ಕೋತೀನಿ, ಅಲ್ಲೇ ಹ್ಞೂ ಒಂದು ಮಂತ್ ಆಗೈತೆ. ಅದಕ್ಕೆ ಇವತ್ತು ಬಂದು ಕಮೆಂಟ್, ನಿನ್ನೆಗೆ ಬಂದು ಕಮೆಂಟ್ ಹಾಕೋರಿ. ಈಗ ವಿಡಿಯೋ ಇವತ್ತೇ ಎಡಿಟ್ ಮಾಡಿ ಹಾಕ್ತೀನಿ. ಇವತ್ತು ಯಾವ ವಾರ ಅಂದರೆ ಬುಧವಾರ ಇರಬೇಕು, ಬುಧವಾರ ಇವತ್ತು, ಈಗಲೇ ಎಡಿಟ್ ಮಾಡಿ ಹಾಕ್ಬಿಡ್ತೀನಿ. ಶೀತಲ ಅನ್ನೋರೆ ಕೇಳಿಸ್ಕೊಳ್ರಿ, ನೀವೇನಂತ ಕಮೆಂಟ್ ಮಾಡಿದ್ರೆ ನಾನು ಹೇಳ್ತೀನಿ, ನಿಮಗೆ ಗೊತ್ತಿರುತ್ತೆ ನಾನು ಏನು ಏನು ಕಮೆಂಟ್ ಮಾಡಿದ್ದೀರಾ ಅಂತ. ಇನ್ನು ಮಿಕ್ದವ್ರಿಗೆಲ್ಲ ಗೊತ್ತಾಗಬೇಕಲ್ಲ. ಅದೇಂತ ಹಾಕೋರೆ, ಅವ್ರು ಯಾರೇ ಆಗಲಿ ಸ್ವಲ್ಪ ಮರ್ಯಾದೆ ಕೊಡು, ಮರ್ಯಾದೆ ತಗೊಂಡು ಮಾತಾಡಿ, ಮಾತಾಡೋ ರೀತಿಯಲ್ಲೇ ತಿಳಿಯು ತಿಳಿಬೋದು ಯಾರು ಹೆಂಗೆ ಏನು ಅಂತ ನಿಮ್ಮದು ನೀವು ನೋಡ್ಕೊಳ್ಳಿ. ಕೇಳಿಸ್ಕೊಂಡ್ರ? ಅವರು ಯಾರೇ ಆಗಲಿ ಸ್ವಲ್ಪ ಮರ್ಯಾದೆ ಕೊಡಬೇಕಂತೆ. ನಾನು ನನಗೆ ಗೊತ್ತು ನಾನು ಯಾರಿಗೆ ಮರ್ಯಾದೆ ಕೊಡಬೇಕು, ನಾನು ಯಾರ ಜೊತೆ ಹೆಂಗೆ ಮಾತಾಡಬೇಕು, ಯಾರಿಗೆ ಯಾವ ಥರ ಮಾತಾಡಬೇಕು ನನಗೆ ನನಗೆ ಗೊತ್ತಿದೆ. ನೀವು ಹೇಳೋದೇನೂ ಇಲ್ಲ. ಅವಳು ಕಚಡ ಕೆಲಸ ಮಾಡಿರೋದಕ್ಕೆ ನಾನು ಮರ್ಯಾದೆ ಕೊಡ್ದಲೇ ಮಾತಾಡ್ತಿರೋದು. ನಾನು ಹೋದ ಬ್ಲಾಗಲ್ಲೇ ಹೇಳಿದ್ದೆ, ನನ್ನಷ್ಟು ಬೈಯೋಳು ಯಾರೂ ಇರಲ್ಲ ಅಂತ. ಸುಮ್ಮನೆ ನಾನು ಬೈಬಾರ್ದು, ಈ ಥರ ಎಲ್ಲ ಕಮೆಂಟ್ ಮಾಡ್ತಾರೆ, ಬೈಬಾರ್ದು ಬೈಬಾರ್ದು ಅಂತ ಅಂದ್ಕೊಂಡ್ರೆ ನೀವು ಬರೀ ಇದನ್ನೇ ಮಾಡ್ತಿದ್ದೀರಾ. ಇನ್ನೊಂದು, ನಾನು ಮಾತಾಡೋ ರೀತಿಯಲ್ಲೇ ತಿಳಿಬೋದು ನೀವೆಂಥೋರು ಅಂತ. ಹೌದಾ? ನಾನು ಎಂಥೋಳು ಅಂತ ನಿಮಗೆ ಗೊತ್ತಾ? ಕಮೆಂಟ್ ಮಾಡಿ ನಾನು ಎಂಥೋಳು ಅಂತ. ನಾನು ಒಳ್ಳೆಯವಳು, ನಾನು ಹೇಳ್ಕೊತೀನಿ ನಾನು ಒಳ್ಳೆಯವಳು ಅಂತ. ನಿಮಗೆ ಗೊತ್ತಾ ನಾನು ಎಂಥೋಳು ಅಂತ? ಕಮೆಂಟ್ ಮಾಡಿ. ನಾನೇನು, ನಾನು ಹೆಂಗೆ ಅಂತ ನಮ್ಮ ಅಮ್ಮಂಗೆ ಗೊತ್ತು, ನಮ್ಮ ಅಪ್ಪಂಗೆ ಗೊತ್ತು, ನನಗೂ ಗೊತ್ತು. ಹೌದಾ? ಈ ಕಮೆಂಟ್ ನಿಮ್ಮ ನಿಮ್ಮ ನೋಡ್ಕೊಳ್ಳಿ. ನನ್ನ ದಿನ ನೋಡ್ಕೋತೀನಿ, ನಾನು ದಿನ ನೋಡ್ಕೊತೀನಿ. ನೀನೇನು ಹೇಳೋದು ನನಗೆ? ನಾನು ಡೈಲಿ ನಮ್ಮಮ್ಮ ನಗ್ತಾ ಸ್ನಾನ ಮಾಡ್ಕೊಂಡೆ. ನಾನು ಡೈಲಿ ನನ್ನ ನೋಡ್ಕೊಂಡ್ರೆ ಏನು? ಯಾವ್ದನ್ನ ಬೇರೆ ಮನೆದು ಹೋಗಿ ನಾನು ಏನಾದರೂ ನೋಡ್ಕೊಂಬಂದು ನಿಮ್ಮ ಏನಾದರೂ ಹೇಳ್ತಾ ಇದ್ದೀನಾ? ಹ್ಞೂ ಅವಳು ತಪ್ಪು ಮಾಡೋಳೆ, ಅವಳು ಕರೆಕ್ಟ್ ಅಲ್ಲ, ಕಚಡ ಅವಳು ಅಂತಲೇ ಬಂದು ವಿಡಿಯೋ ಮಾಡ್ತಿರೋದು. ನಾನು ವ್ಲಾಗ್ ಹಾಕಿ ಎಷ್ಟೊಂದು ದಿವಸ ಆದಮೇಲೆ ಇವತ್ತು ಬಂದು ಕಮೆಂಟ್ ಮಾಡ್ತಿರಲ್ಲ. ಎಷ್ಟೊಂದು ಜನ ವ್ಲಾಗ್ ಹಾಕಿದ್ದೀನಲ್ಲ, ವ್ಲಾಗಿಗೆ ಕಮೆಂಟ್ ಮಾಡಿಬಿಟ್ಟು ಎಲ್ಲ ಡಿಲೀಟ್ ಮಾಡ್ತಿದ್ದಾರೆ. ನಾನು ಒಂದು ವ್ಲಾಗ ಸರಿಯಾಗಿ ಬೈದೆ, ಒಂದು ವ್ಲಾಗಲ್ಲಿ, ಹೋದ ವ್ಲಾಗು ಅಚ್ಚೆ ವ್ಲಾಗಲ್ಲ ಸರಿಯಾಗಿ ಬೈದೆ, ಎಲ್ಲರೂ ಡಿಲೀಟ್ ಮಾಡ್ತಿದ್ದಾರೆ ಕಮೆಂಟ. ಯಾಕೆ ನಿನಗೆ ವಾಸ್ತಿತಿ ಬೇಕಾ? ನನ್ನನ್ನು ನೋಡ್ಕೊತೀನಿ, ನೀನು ನೀನು ನೋಡ್ಕೊ, ನಂದೇನು ನಾನೇನು ಅಂತ ನನಗೆ ಗೊತ್ತು, ಸರಿನಾ? ಇಂಥವೆಲ್ಲ ಕಮೆಂಟ್ ಮಾಡೋಕೆ ಹೋಗ್ಬೇಡ. ಇದೇ ಲಾಸ್ಟ್ ವಾರ್ನಿಂಗ್, ಹೋದ ವ್ಲಾಗಲ್ಲೂ ಹೇಳಿದ್ದೆ ಲಾಸ್ಟ್ ಆ್ಯಂಡ್ ಫಸ್ಟ್ ವಾರ್ನಿಂಗು ಅಂತ. ಸುಮ್ಮನೆ ಏನು ಅನ್ಬಾರ್ದು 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 ಅಂತ ಅಂದ್ಕೊಂಡ್ರೆ ಈ ಥರ ಎಲ್ಲ ಕಮೆಂಟ್ ಮಾಡ್ತಿದ್ದೀರಾ. ಇದೇ ಲಾಸ್ಟ್ ವಾರ್ನಿಂಗ್ ಎಲ್ಲಾರ್ಗು. ಏನು ಇದನ್ನೇ ಕಾಂಟೆಂಟ್ ಇಟ್ಕೊಂಡು ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡ್ತೀರಾ ಏನು? ಹ್ಞೂ, ನನ್ನ ಹತ್ರ ಬೇಕಾದಷ್ಟು ಕಂಟೆಂಟ್ ಇದೆ. ಇವ್ರು ಕಚಡ ಕೆಲಸ ಮಾಡಿರೋದಕ್ಕೆ ನಾನು ಇದನ್ನ ವಿಡಿಯೋ ಮಾಡ್ತಿರೋದು. ಇದೆಲ್ಲ ಮಾಡಿಲ್ಲ ಅಂದ್ರೆ ಏನಕ್ಕೆ ಬೇಕಿತ್ತು? ನಾನು ಈ ಥರ ವೀಡಿಯೋನೇ ಮಾಡ್ತಿರ್ಲಿಲ್ಲ. ನನ್ನ ಪಾಡಿಗೆ ನಾನು ಏನೋ ಡೈಲಿ ರೊಟ್ಟಿ, ನಾನು ಎಲ್ಲಿಗೆ ಹೋಗ್ತೀನಿ, ಎಲ್ಲಿಗೆ ಬರ್ತೀನಿ, ನಾನು ಏನು ಮಾಡ್ತೀನಿ ಅದನ್ನು ನಾನು ತೋರಿಸ್ಕೊತಿದ್ದೆ. ಇವ್ರು ಮಾಡಿರೋದಕ್ಕೆ, ಕಚಡ ಕೆಲಸ ಮಾಡಿರೋದಕ್ಕೆ ನಾನು ತೋರಿಸ್ಕೊತಿರೋದು. ಅಕ್ಕ ಅದನ್ನು ಕಮೆಂಟ್ ಮಾಡೋರು ನೋಡ್ರಿ, ಇದೊಂದು ಕಂಟೆಂಟ್ ಇಟ್ಕೊಂಡು ಎಲ್ಲರೂ ವೀಡಿಯೋ ಮಾಡಿ ಮಾಡಿದ್ದೇ ಮಾಡಿದ್ದು. ಹೌದಾ? ಎಲ್ಲರೂ ವೀಡಿಯೋ ಮಾಡ್ತಾರಲ್ಲ, ಕಚಡ ಕೆಲಸ ಮಾಡೋಳಲ್ಲ, ಅದಕ್ಕೆ. ಯಾಕೆ ನಿನಗೆ ಮೀಟ್ರ್ ಇಲ್ವಾ ಮಾಡೋಕ್ಕೆ? ಹಾಂ, ನಿನಗೆ ಮೀಟ್ರ್ ಇಲ್ವಾ? ಇದು ಮಾಡೋದು ಶೀತಲ್ ಅವರಲ್ಲ, ಬೇರೆಯವರು, ಅದು ಹೆಸರು ಬರ್ಕೊಂಡಿಲ್ಲ ನಾನು. ಇದೊಂದು ಕಾಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡಿದ್ದೇ ಮಾಡಿದ್ದು. ನನ್ನ ಹತ್ರ ಬೇಕಾದಷ್ಟು ಕಂಟೆಂಟ್ ಇದೆ ಅದೇ, ಬಟ್ ನನಗೆ ಟೈಮ್ ಇಲ್ಲ. ನಾನು ಹೇಳ್ತಾನೆ ಇದ್ದೀನಿ ಎಲ್ಲ ವ್ಲಾಗಲ್ಲೂ, ನನಗೆ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ. ನೋಡಿ, ಇವತ್ತು ಮನೆ ಕ್ಲೀನ್ ಮಾಡ್ತಿದ್ದೋ, ಆಲೆ ನಾಲ್ಕೂವರೆ, ಇನ್ನೂ ಟೌನ್ಗೆ ಹೋಗ್ಬೇಕು ಸೀರೆ ತೊಗೊಂಬರಕ್ಕೆ. ನಾಳೆ ಇಲ್ಲ ನಾಡಿದ್ದೇ ಹಬ್ಬ. ಹ್ಞೂ ಇದನ್ನೆಲ್ಲ ಬಿಟ್ಕೊಂಡು ನೀವು ಮಾಡೋ ಕಮೆಂಟ್ಗೆ ನಾನು ರಿಪ್ಲೈ ಮಾಡಿಕೊಂಡು ವೀಡಿಯೋ ಮಾಡಾಕ್ಬೇಕಾ? ಏನಕ್ಕೆ ಹಂಗೆಲ್ಲ ಕಮೆಂಟ್ ಮಾಡೋದು? ಹ್ಞೂ ಇದೊಂದು ವೀಡಿಯೋ ಹಿಡ್ಕೊಂಡು ಮಾಡಿದ್ದೇ ಮಾಡಿದ್ದು. ಹ್ಞೂ ಮಾಡಿದ್ದೇ ಮಾಡಿದ್ದು. ಏನೀಗ ನಿನಗೆ ಮೀಟ್ರಿಲ್ಲ ಅನ್ಕೋತೀನಿ ನೀನು ವಿಡಿಯೋ ಮಾಡೋಕೆ. ನನಗೆ ಮೀಟ್ರ್ ಐತೆ, ಅದಕ್ಕೆ ಮಾಡ್ತೀನಿ ನಾನು. ನೀನಿನ್ನೂ ಚಿಕ್ಕ ಹುಡುಗಿ, ನಿಂಗೆ ಸ್ವಲ್ಪನಾದರೂ ಏನಾದರೂ ಏನಾದರೂ ಇದ್ದರೆ ನಿನ್ನ ನೀನು ನೋಡ್ಕೋ. ನನಗೆಲ್ಲ ಐತಿ, ಇಲ್ಲ ಅಂತ ನಾನೇನಾದ್ರು ಹೇಳಿದ್ದೀನ? ನಿನ್ನ ನೀನು ನೋಡ್ಕೊಬೇಕಂತೆ. ಹ್ಞೂ, ನನ್ನನ್ನು ನೋಡ್ಕೊತೀನಿ, ನೀನು ಯಾರು ಹೇಳೋಕ್ಕೆ? ಹ್ಞೂ ನಾನು ಚಿಕ್ಕ ಹುಡುಗಿ, ನಾನು ಚಿಕ್ಕ ಹುಡುಗಿ ಅಲ್ಲ. ಎಲ್ಲ ವ್ಲಾಗಲ್ಲೂ ಹೇಳ್ತಿದ್ರೆ ನಾನು ಚಿಕ್ಕ ಹುಡುಗಿ ಅಲ್ಲ ಅಂತ. ನನಗೂ ದೊಡ್ಡೋಳು ನನ್ನನ್ನು ಚಿಕ್ಕ ಹುಡುಗಿ ಅಂತ ಹೇಳಕ್ಕೆ ಹೋಗ್ಬೇಡಿ. ಅಮ್ಮ ಸೀಗೆ ಸೊಪ್ಪು.
ಸಾರು ಮಾಡಿಲ್ವೇನಮ್ಮ?
ಸೀಗೆ ಸೊಪ್ಪು ಪ್ರೀತಿ ಗೈಸ್, ನನಗೆ ಸಖತ್ ಇಷ್ಟ ಸೀಗೆ ಸೊಪ್ಪಿನ ಸಾರು. ಇದು ಬೇಡ ಈಗ. ಹ್ಞೂ ಏನಾದರೂ ಇದ್ದರೆ ನಿಂದು ನೋಡ್ಕೊ, ನನ್ನನ್ನು ನೋಡ್ಕೋತೀನಿ, ನೀವು ಅದನ್ನು ಹೇಳ್ಬೇಕಾಗಿಲ್ಲ. ನನ್ನನ್ನು ನೋಡ್ಕೊಂಡೋಗಿ ನಮ್ಮಮ್ಮ ಅವರೇ, ನೀನು ನೋಡ್ಕೊ, ಇದು ನೀನು ಕರೆಕ್ಟಾಗಿಲ್ಲ, ನೀನು ಸರಿ ಇಲ್ಲ ಅಂತ ಹೇಳಕ್ಕೆ ನಮ್ಮಮ್ಮ ಇದ್ದಾರೆ, ನಾನು ನೋಡ್ಕೊತೀನಿ, ನನ್ನಿಷ್ಟ. ನಾನು ನನ್ನ ಯೂಟ್ಯೂಬ್ ಚಾನಲ್ ಏನಕ್ಕೆ ನೋಡ್ತೀರಾ ನೀವು ಈ ಥರ ಎಲ್ಲ ಕಮೆಂಟ್ ಮಾಡೋಕ್ಕ? ಅವ್ಳ ಬ್ಲಾಗಲ್ಲಿ ಹೋಗೋ ಥರ ಕಮೆಂಟ್ ಮಾಡಿ ನೋಡೋಣ, ಒಂದಾದರೂ ಬ್ಯಾಡ್ ಕಮೆಂಟ್ ಇರ್ತತ್ತ ಅದರಲ್ಲಿ? ನೋ ಚಾನ್ಸೇ ಇಲ್ಲ. ಹೋಗೋ ಬ್ಲಾಗಲ್ಲಿ ನೋಡ್ರಿ, ಒಂದಾದರೂ ಇಷ್ಟೆಲ್ಲ ನನಗೆ ಬಂದು ಕಮೆಂಟ್ ಮಾಡ್ತೀರಲ್ಲ, ಹೋಗೋ ಬ್ಲಾಗಲ್ಲಿ ಕಮೆಂಟ್ ಮಾಡಿ, ಒಂದನ ಕಮೆಂಟ್ ಇರಲ್ಲ. ಎಲ್ಲೋ ಪಟ್ಕ ಪಟ್ಕ ಕುತ್ಕೊಂಡು ಕುತ್ಕೊಂಡು ಬ್ಯಾಡ್ ಕಮೆಂಟ್ಸ್ ಎಲ್ಲ ಡಿಲೀಟ್ ಮಾಡ್ಬಿಡ್ತಾರೆ. ಏನೋ ಫೇಕ್ ಅಕೌಂಟ್ ಇಟ್ಕೊಂಡು ಕಮೆಂಟ್ ಮಾಡ್ಕೊಂಡು ಹಂಗೆ ಹಿಂಗೆ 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 ಅನ್ಕೊಂಡು ಕಮೆಂಟ್ ಮಾಡ್ಕೊಂಡು ಬ್ಯಾಡ್ ಕಮೆಂಟ್ಸ್ ಬಂದಿದ್ರೆ ಡಿಲೀಟ್ ಮಾಡ್ಬಿಡೋದು. ಈ ಒನ್ ಅವರ್ ಬಿಟ್ಕೊಂಡು ಕಮೆಂಟ್ ಆಫ್ ಮಾಡ್ಬಿಡೋದು. ಟೈಮ್ ಇರಲ್ವಲ್ಲ ಅವ್ರಿಗೂ, ಟೈಮ್ ಇಲ್ದಲೇ ಕಮೆಂಟ್ ಆಫ್ ಮಾಡ್ಬಿಡೋದು. ಇನ್ನೂ ಕಮೆಂಟ್ ಮಾಡ್ತಾರೆ, ಈಗ ಡಿಲೀಟ್ ಮಾಡ್ಕೊಂಡು ಕುತ್ಕೊಳಕ್ಕಾಗಲ್ಲ ನಾನು ಅಂತ ಚೆನ್ನಾಗಿರೋ ಕಮೆಂಟ್ನೆಲ್ಲ ಇಟ್ಕೊಂಡ್ಬಿಟ್ಟು ಬ್ಯಾಡ್ ಕಮೆಂಟ್ಸ್ನೆಲ್ಲ ಡಿಲೀಟ್ ಮಾಡ್ಬಿಟ್ಟು ಕಮೆಂಟ್ ಆಫ್ ಮಾಡ್ಬಿಡೋದು. ಇದೇ ಕೆಲಸ ನಿಮ್ಮದು. ಅದಕ್ಕೆ ನಿಮಗೆ ಮೀಟ್ರ್ ಇಲ್ಲ ಅಂತ ಹೇಳೋದು. ಕಮೆಂಟ್ ಆಫ್ ಮಾಡ್ತೀರಲ್ಲ, ಅದಕ್ಕೆ ನಿಮಗೆ ಮೀಟ್ರ್ ಇಲ್ಲ ಅಂತ ಹೇಳೋದು. ನನಗೆ ಮೀಟ್ರ್ ಇದೆ, ಕಮೆಂಟು ಆನ್ ಮಾಡ್ತೀನಿ, ನೀವು ಮಾಡಿರೋ ಕಮೆಂಟ್ಗೂ ನಾನು ರಿಪ್ಲೈ ಮಾಡ್ತೀನಿ. ಆದರೆ ಮೊಬೈಲಲ್ಲಿ ನಾನು ಯಾವುದೇ ಕಾರಣಕ್ಕೂ ಮೆಸೇಜಲ್ಲಿ ರಿಪ್ಲೈ ಮಾಡಲ್ಲ. ಈ ಥರ ಬರ್ಕೊಂಡು ಈ ಥರ ಬರ್ಕೊಂಡು ಸರಿಯಾಗಿ ಉಗಿತೀನಿ ಮಾತ್ರ ನಾನು. ಇದೇ last warning, last and first warning ಇದು. ಇಷ್ಟು ಮೂರು ಕಮೆಂಟ್ ಬಂದಿತ್ತು ನಿನ್ನೆ.
ಎಷ್ಟೊಂದ್ ಜನ ಅವ್ರು ಕಣಮ್ಮ.
ಹಾಂ, ಎಷ್ಟೊಂದು ಜನ ಕಮೆಂಟ್ಸ್ ಎಲ್ಲ ಹಾಕಿ ಡಿಲೀಟ್ ಮಾಡೋರೆ. ಎದುರು ಪುಕ್ಲೇರು ಎದುರು ಪುಕ್ಲುದ್ದಿರು. ಇದನ್ನ ಹೇಳೋಣ ಅಂತಲೇ ನಾನು ವ್ಲಾಗ್ ಮಾಡಿದೆ. ಈ ವ್ಲಾಗು ಇವ್ರಿಗೆಲ್ಲ ಕಮೆಂಟ್ ಮಾಡೋರಲ್ಲ, ಒಪ್ಪು ಅಂತ ಹೋಗಿರಿ, ಓಕೆನಾ? ಇಷ್ಟನ್ನು ಹೇಳ್ತಾ ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈಗ ನಾನು ಟೌನ್ಗೂ ಹೋಗಬೇಕು, ಅದು
ನಾನು ವ್ಲಾಗ್ ಮಾಡೋದು ಇಷ್ಟನ, ನಾನು ವ್ಲಾಗ್ ಮಾಡೋದ್ ಬೇಕಾ ಬೇಡವಾ ಅಂತ ಕಮೆಂಟ್.
ನಾನು ವ್ಲಾಗ್ ಮಾಡಬೇಕಾ ಮಾಡಬಾರ್ದಾ, ಇದ್ರ ಬಗ್ಗೆ ಮಾಡೋದು ಬೇಡ, ಅಯ್ಯೋ ಇದು ಸವಾಸ್ ದೋಷ, ಸಾರಿ ಕೇಳೋ ಲೆವೆಲ್, ಸಾರಿ ಕೇಳ್ತಾಳೋ ಒಂಥರ ಬಿಲ್ಡಪ್ ಪ್ರಾಣಿ ಥರ ಆಡ್ತಾಳೋ, ಸಾರಿ ಕೇಳೋವರೆಗೂ ಮಾತ್ರ ನಾವು ಮಾತ್ರ ಬಿಡಲ್ಲ.
ಸಾರಿ ಕೇಳಲ್ಲ ಬಿಡಮ್ಮ ಅವಳು. ಅವಳಿಗೆ ಏನ್ ಗೊತ್ತಾ, ಅವಳದೇ ಒಂದ್ ಲೋಕ.
ಕಚಡ ಲೋಕ ಅವಳದು. ಇಷ್ಟೊಂದು ಹೇಳ್ತಾ
ಅಲ್ಲ, ನಮ್ಮನ್ನ ಅವರು ನಾವ್ ಮಾತಾಡೋದ್ ಹೆಂಗೆ ಅಂತ ನಾವ್ ಮಾತಾಡೋದ್ರಲ್ಲೇ ಗೊತ್ತಾಗ್ತದಂತ ಅವ್ರಿಗೆ. ಅವಳು ಮಾತಾಡೋದ್ರಲ್ಲಿ ಗೊತ್ತಾಗಲ್ವಂತ ಅವ್ರಿಗೆ.
ಗೊತ್ತಾಗಲ್ವಾ? ನಾನು ಮಾತಾಡೋದು ನಿಮಗೆ ಮಾತ್ರ ಗೊತ್ತಾಗ್ಬಿಡುತ್ತೆ, ಅವನು ಇಂಥೋಳು, ನಾನು ಹೆಂಗೆ ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ಆದ್ರೆ ಅವಳು ಮಾತಾಡೋದು ಗೊತ್ತಾಗಲ್ವಾ? ಹಾಂ, ಅವಳ ಥರ ನನ್ನ ಕಚ್ಚಾಡುವಾಗ ನಾನೇನು ಮಾತಾಡಿಲ್ಲಪ್ಪ, ಬೈದಿದ್ದೀನಿ ನೀವು ಮಾಡಿರೋ ಕಮೆಂಟ್ಗಳಿಗೆ. ಅವಳು ನನ್ಗಿನ್ನ ಕಚ್ಚಾಡುವಾಗ ಮಾತಾಡ್ತಾಳೆ, ನನ್ನ ಹತ್ರ ಚಿಕ್ಕ ಹುಡುಗಿ ಕೈಲಿ ಉಗುದ್, ನನ್ನ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತ ಹೇಳ್ತೀರಲ್ಲ, ನನ್ನ ಕೈಲಿ ಉಗಿಸ್ಕೊಂತಾಳಲ್ಲ ಅವಳು, ನಾಚಿಕೆ ಮನ ಮರ್ಯಾದೆ ಇಲ್ವಾ? ನನ್ನ ಕೈಲಿ ಉಗಿಸ್ಕೊಂತಾಳ, ಸಾರಿ ಕೇಳಬೇಕು ಅಂತ ಗೊತ್ತಾಗಲ್ವಾ? ಹಾಂ, ಎಲ್ಲರೂ ಬಂದು ಹಂಗೆ ಹಿಂಗೆ ಹಿಂಗೆ ಅಂತ ಕಮೆಂಟ್ಗಳು ಹಾಕ್ತೀರಾ, ಹೋಗಿ ಅವಳ ಬ್ಲಾಗಲ್ಲಿ ಕಮೆಂಟ್ ಹಾಕಿ, ನನ್ನ ಬ್ಲಾಗಲ್ಲೆಲ್ಲ ಕಮೆಂಟ್ ಹಾಕೋದು.
ಇಷ್ಟೆಲ್ಲ ಕಮೆಂಟ್ ಮಾಡೋರೆ, ಜಾಸ್ತಿ ಜೋರ ಮಾತಾಡಿದೆ. ಇಷ್ಟು ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನನ್ ವ್ಯೂಸ್ಗೋಸ್ಕರನೇ ಮಾಡೋದು ಅನ್ನು.
ನಾನು ವ್ಯೂಸ್ಗೋಸ್ಕರನೇ ವಿಡಿಯೋ ಮಾಡೋದು, ಯಾರು ವ್ಯೂಸ್ ಬರಬಾರ್ದು ಅಂತ ಯಾರು ವಿಡಿಯೋ ಮಾಡಲ್ಲ. ವ್ಯೂಸ್ಗೋಸ್ಕರ ವ್ಯೂಸ್ಗೋಸ್ಕರ ಅಂತೀರಲ್ಲ, ನಾನು ವಿಡಿಯೋ ಹಾಕ್ತೀನಿ ಇದನ್ನು ಜಾಸ್ತಿ ಜನ ನೋಡಿದ್ರೆ ನನಗೆ ಖುಷಿ ಆಗುತ್ತೆ, ಇವಳನ್ನ ಇಷ್ಟು ಜನ ನೋಡ್ತು ಅಂತ ಉಗಿತಾರಲ್ಲ ಅಂತ. ಎಲ್ಲ ಬೇರೆ ವ್ಲಾಗ್ ಹಾಕಿದ್ರು ಜಾಸ್ತಿ ಜನ ನೋಡಲಿ, ನನಗೂ ಸಪೋರ್ಟ್ ಮಾಡಲಿ ಸಪೋರ್ಟ್ ಮಾಡಲಿ ಅಂತ ಇರುತ್ತೆ. ಆ ಆದ್ರೂ ನೀವು ವ್ಯೂಸ್ಗೋಸ್ಕರ ಮಾಡ್ತೀರ ಅಂತಂದರೆ ಎಲ್ಲರೂ ವೀಡಿಯೋ ಹಾಕೋದೇ ವ್ಯೂಸ್ಗೋಸ್ಕರ. ವೀಡಿಯೋ ಮಾಡಿ ನೋಡಲಿ ಜನರು ಅಂತಲೇ ವ್ಯೂಸ್ಗೋಸ್ಕರನೇ ಹಾಕೋದು, ಯಾರು ನೋಡಬಾರ್ದು ಅಂತ ಯಾರೂ ವೀಡಿಯೋ ಹಾಕಲ್ಲ. ಬಾಯ್ ಬಾಯ್. ಇದನ್ನ ಹೇಳೋಕ್ಕೆ ನಾನು ವೀಡಿಯೋ ಮಾಡಿದ್ದು. ಟಾಟಾ, ಬಾಯ್ ಬಾಯ್.
ಆ ಕಮ್ಯುನಿಟಿ ಹಾಕು ತಮ್ಲೈನ್ಗೆ.